ಬಕ್ರೀದ್ ಹಬ್ಬ ಬರುತ್ತಿದ್ದು, ಗೋ ಹತ್ಯೆ ನಡೆಯದಂತೆ ಅಗತ್ಯ ಕ್ರಮ ಕೈಗೊಳ್ಳಲು dandeliಯಲ್ಲಿ ಮಾಜಿ ಶಾಸಕರಾದ sunilhegade ಆಗ್ರಹ. ಜೂನ್ ಏಳರಂದು ಬಕ್ರೀದ್ ಹಬ್ಬ ನಡೆಯಲಿದ್ದು, ಈ ನಿಟ್ಟಿನಲ್ಲಿ haliyal, dandeli, joida ತಾಲೂಕಿನಲ್ಲಿ ಗೋ ಹತ್ಯೆ ನಡೆಯದಂತೆ ಪೊಲೀಸ್ ಅಧಿಕಾರಿಗಳು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಮಾಜಿ ಶಾಸಕರಾದ sunilhegade ಅವರು ಆಗ್ರಹಿಸಿದ್ದಾರೆ. ಅವರು ಇಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ನಾಳೆ ಏಳನೇ ತಾರೀಕಿಗೆ ಬಕ್ರೀದ್ ಬರ್ತಾ ಇದೆ. ನಾನು ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಮಾತಾಡಿದ್ದೇನೆ. ಎಲ್ಲ ಅಧಿಕಾರಿಗಳಲ್ಲಿ ನಾನು ಹೇಳೋದಿಷ್ಟೇ, ಯಾವುದೇ ಕಾರಣದಿಂದ ಗೋಹತ್ಯೆ ಆಗಬಾರ್ದು. ಹೋದ ವರ್ಷ ಈ ರೀತಿಯ ಘಟನಾವಳಿಗಳು ಅಲೈಡ್ ಏರಿಯಾದಲ್ಲಿ ಆಗಿ ರಾತ್ರಿ ದ್ವೇಷಮಯ ವಾತಾವರಣಕ್ಕೆ ಕಾರಣ ಆಗಿತ್ತು. ಹೀಗಾಗಿ ಸ್ಪಷ್ಟವಾಗಿ ಎಲ್ಲ ಗೌರವಾನ್ವಿತ ಅಧಿಕಾರಿಗಳಿಗೆ, ತಹಶೀಲ್ದಾರ್ ಇರಲಿ, ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ವಿನಂತಿಪೂರ್ವಕ ಎಚ್ಚರಿಕೆ ಹೇಳ್ತೇನೆ ಅಂತಂದರೆ, ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಗೋಹತ್ಯೆಯನ್ನು ಮಾಡಲೇ ಆಗಬ ಆಗಲೇಬಾರದು. ಮತ್ತು ಆ ಯಾರು ಬಕ್ರೀದನ್ನು ಆಚರಣೆ ಮಾಡುವಂಥ ಸಮಾಜದವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇದರ ಬಗ್ಗೆ ಜಾಗ್ರತೆ ವಹಿಸಿ. haliyal ಇರಲಿ, dandeli ಇರಲಿ, joidaದಲ್ಲಿ ಒಂದಾನ ವೇಳೆ ಗೋಹತ್ಯೆ ಆಗುವಂಥ ಸಮಸ್ಯೆಗಳು, ಸಂದರ್ಭಗಳು ಬಂದಲ್ಲಿ ಅದಕ್ಕೆ ಜವಾಬ್ದಾರರು, ಏನಾದ್ರು ಘಟನೆಗಳು ಸಂಭವಿಸಿದಲ್ಲಿ ಅದಕ್ಕೆ ಜವಾಬ್ದಾರರು ನಾವು ಇರುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಮತ್ತು ಆ ಸಮಾಜದವರು ಜವಾಬ್ದಾರ ಆಗ್ತಾರಂತ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದಿಂದ ಲೆಟ್ರನ್ನು ಕೊಡ್ತಾ ಇದ್ದೇವೆ ಅವರಿಗೆ.